Rising up to the sky. I own the night.
ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ರನ ಬಲದ ಮಲ್ಲ ರಟನೆ ನಂಬರದಲ್ಲೋ ನಂದಳಿಕೆ ಪಿ ಯಾವ ಯಾವ ಪೆಕ್ ಪೆಕ್ ಪೆಕ್.
ಅಣ್ಣ ವಾಹನ
ನಂದಳಿಕೆ ಶ್ರೀಕಾಂತ್ ಭಟ್ನ ಬಲದಮಲ್ಲ ಮೂರನೇ ನಂಬರದಲ್ಲೋ ನಂದಳಿಕೆ ಸಿ. ನಂದಳಿಕೆ ಯಾವ ಪೆಕ್ಕಿಯೋ ಪೆಕ್ಕಿಯೋ. ನಂದಳಿಕೆ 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 ಶ್ರೀಕಾಂತ ಭಟ್ರನ ಬದಲಲ್ಲ ಮೂರನೇ ನಂಬರದಲ್ಲಿ ನಂದಳಿಕೆ ಸಿ 11.70, 11.70.
ಜೋಡುಕರೆ ಕಂಬಳದ ವೇದಿಕೆ ಜೊತೆ ಒಂದು DCP Ram Siddharth Goyal IPS.
ಹಾ. Nandalike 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 Srikanth ಭಟ್ರ ಬಲದಮಲ್ಲ ಎರಡನೇ ನಂಬರದಲ್ಲೂ ನಂದಳಿಕೆ ಪಿ 12.06, 12.06. ಕೋಟಿ ಕರೆಕ್ಟ್ ಬಿಡ್ತೇವೆ. ನಂದಳಿಕೆ ಶ್ರೀಕಾಂತ್ ಭಟ್ರ ಬಲದಮಲ್ಲ ಒಂದನೇ ನಂಬರದಲ್ಲೂ ನಂದಳಿಕೆ ನಂದಳಿಕೆ ಶ್ರೀಕಾಂತ್ ಭಟ್ರನ ಎ 12.17, 12.17.